ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ ಬರ್ತದೆ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂತ ಇದ್ದಾರೆ ನನ್ನ ಕ್ಷೇತ್ರದಲ್ಲಿ ಒಂದ್ ನಿಮಿಷ ಸರ್ವೆ ಮಾಡಿಸ್ಬೇಕು ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ குறா குடியா ಸಮಸ್ಯೋ ಕಾರ್ಯ ಸಮಸ್ಯೆ ಅಧ್ಯಕ್ಷ ಗವರ್ನರ್ ಅಡ್ರೆಸ್ ಇದೆ ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರ ಪ್ರಸ್ತಾವನೆ ಮಾಡಿದ್ದಾರೆ ಲೆಟ್ ದಿ گورنر ಅಡ್ರೆಸ್ ಇವೆಲ್ಲ ಡಿಸ್ಕಸ್ ಮಾಡ್ಲಿ ಅರ್ಗ ಜ್ಞಾನಾರೂ ಕೂಡ ಹೋಮ್ मिनिस्टर ಇದ್ರು ಅವ್ರ ಕಾಲದಲ್ಲಿ ಇಂತ ಆಂಗಡಿಗಳನ್ನು ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕಿಗೆ ಆಮೇಲೆ ವಿ ಡಿಸ್ಕಸ್ ನೀವು ಚರ್ಚೆ ಮಾಡಿ ನೀವು ಅಡ್ರೆಸ್ ಅಲ್ಲಿ ಮಾತಾಡಿ ಅದಕ್ಕೆ ಉತ್ತರ ಕೊಡೋಣ ಈಗ ಸಚಿವರೆಲ್ಲ ಸಲಹೆ ಕೊಟ್ಟಿದ್ದಾರೆ ನಾನು ಕೊಂಡೆ ಹೇಳ್ದಿಷ್ಟೇ ಗಂಭೀರವಾದ ವಿಚಾರ ಇರಬಹುದು ಸಚಿವ ಯಾವ್ಯಾವ ಶಾಸಕರಿದ್ದಾರೆ ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರ ಎಲ್ಲಿ ಎಲ್ಲಿ ನಡೀತದೆ ಅಂತ ಶಾಸಕರು ಸದನ ಗೊತ್ತಿರೋದು ಮಾಹಿತಿ ಮುಖಾಂತರ ಅವ್ರದ್ದು ಪಟ್ಟಿ ಕೊಂಡು ಕನ್ಸರ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸಲಿಕ್ಕೆ ಇಲ್ಲದ ಒಂದ ನಿಲ್ಲಿಸದಿದ್ರೆ ಅವನ ಮೇಲೆ ಕಮ್ಮ ತಗೊಳ್ಳಿ ನೀವು ಯಾರಿದ್ದಾರೆ ಲೀಸ್ಟ್ ಅವರೆಲ್ಲ ಕೊಡ್ಲಿ ಎಲ್ಲ